ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕುಮಾರ್. ನಾನು ನಿನ್ನೆ ಅಂದರೆ 1ನೇ ತಾರೀಕು ಮಂಗಳೂರು ನಗರ ಪೊಲೀಸ್ ಆಯುಕ್ತನಾಗಿ ಅಧಿಕಾರ ಸ್ವೀಕಾರ ಮಾಡಿಕೊಂಡಿದ್ದೇನೆ. ಮತ್ತು ಮಂಗಳೂರು ಕೇವಲ ಕರ್ನಾಟಕದಲ್ಲಷ್ಟೇ ಅಲ್ಲ, ಭಾರತದಲ್ಲಿ ಮತ್ತು ಅಂತಾರಾಷ್ಟ್ರೀಯವಾಗಿ ತನ್ನದೇ ಆದಂಥ ಛಾಪು ಮೂಡಿಸಿರುವಂತಹ ನಗರ. ಐತಿಹಾಸಿಕವಾಗಿ, ಪಾರಂಪರಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ತನ್ನದೇ ಆದಂಥ ಒಂದು ಸ್ಥಾನವನ್ನು ಮಂಗಳೂರು ಕಂಡುಕೊಂಡಿದೆ. ಮತ್ತು ಮಂಗಳೂರು ಜನ ಏನಿದ್ದಾರೆ, ತುಂಬ ವಿದ್ಯಾವಂತರು ಮತ್ತು ಪ್ರಜ್ಞಾವಂತರಿದ್ದಾರೆ. ನನ್ನ ಈ ಒಂದು ಕಾಲಾವಧಿಯಲ್ಲಿ ಎಲ್ಲ ಸಾರ್ವಜನಿಕರಿಂದ ಮತ್ತು ಸಮಾಜದ ಎಲ್ಲ ಸ್ಟೇಕ್ ಹೋಲ್ಡರ್ಸಿಂದ ನಾನು ಪೊಲೀಸ್ ಇಲಾಖೆ ಹೆಚ್ಚು ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಸಂಪೂರ್ಣ ಸಹಕಾರವನ್ನು ಕೋರ್ತಾ ಇದ್ದೇನೆ. ಎಲ್ಲ ಕಡೆ ಪೊಲೀಸರಿದ್ದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಪೊಲೀಸರು ಯೂನಿಫಾರ್ಮ್ ಹಾಕ್ಕೊಂಡು ಕೆಲಸ ಮಾಡೋದಾದರೆ, ಸಾರ್ವಜನಿಕರು ಯೂನಿಫಾರ್ಮ್ ಇಲ್ದಲೇ ಪೊಲೀಸ್ ಕೆಲಸವನ್ನು ಯಾವಾಗ ಯಶಸ್ವಿಯಾಗಿ ಮಾಡ್ತಾರೆ, ತಮ್ಮ ಸಾಮಾಜಿಕ ಜವಾಬ್ದಾರಿ ಮತ್ತು ಕಳಕಳಿಯನ್ನು ವ್ಯಕ್ತಪಡಿಸ್ತಾರೆ, ಆಗ ಮಾತ್ರ ಒಂದು ಸುಭದ್ರ ಶಾಂತಿಯುತ ಸಮಾಜ ಕಟ್ಟಲಿಕ್ಕೆ ಸಾಧ್ಯ. ನಮ್ಮ ಈ ಒಂದು ಪ್ರಯತ್ನದಲ್ಲಿ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳ ಒಂದು ತಂಡ ನಿರಂತರವಾಗಿ 24/7 ಕೆಲಸ ಮಾಡ್ತಾ ಇರುತ್ತೆ. ಇದಕ್ಕೆ ಸಾರ್ವಜನಿಕರದ್ದು ಕೂಡ ಸಂಪೂರ್ಣ ಸಹಕಾರ ಬೇಕು ಅಂತ ನಾನು ಕೋರ್ಕೊಳ್ತೀನಿ. ನಮಸ್ಕಾರ.